ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ರಾಜ್ಯಶಾಸ್ತ್ರದಲ್ಲಿ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ ಮುಖ್ಯವಾದ ಪ್ರಶ್ನೆಗಳು ಮತ್ತು ಅವುಗಳ ವಿವರಣೆಯನ್ನು ಕೂಡ ತಿಳಿತಾ ಹೋಗುವ. ಹಳೆಯ ವಿಡಿಯೋದಲ್ಲಿ ನೋಡಿದರೆ ಅದರಲ್ಲಿ ಓದಲೇಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ನಾನು ತಿಳಿಸಿದ್ದೆ. ಇವತ್ತು ಆರಂಭದಿಂದ ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ನೀವು ಓದ್ಕೊಳ್ಳಬೇಕಾಗಿರುವಂಥದ್ದು ಬ್ರಿಟನ್ನಿನ ಸಂವಿಧಾನದ ಲಕ್ಷಣಗಳು. ಇಲ್ಲಿ ಎಲ್ಲ ದೇಶದ ಸಂವಿಧಾನದ ಲಕ್ಷಣಗಳು ನೀವು ಓದ್ಕೊಳ್ಬೇಕು. ಇಲ್ಲಿ ಒಂದು ಬ್ಲಾಕ್ 1ರಲ್ಲಿ ಬ್ರಿಟನ್ ಸಂವಿಧಾನದ ಲಕ್ಷಣಗಳನ್ನು ಓದ್ಕೊಳ್ಬೇಕು. ಇನ್ನು ಹಾಗೆಯೇ ಅಮೇರಿಕಾದ ಸಂವಿಧಾನ ಲಕ್ಷಣವನ್ನು ಓದ್ಕೊಳ್ಬೇಕು. ಅದಾದ ನಂತರ ಫ್ರಾನ್ಸಿನ ಸಂವಿಧಾನ ಲಕ್ಷಣಗಳು ಕೂಡ ಇದೆ. ಅದಾದ ಮೇಲೆ ಜಪಾನಿನ ಲಕ್ಷಣಗಳು ಕೂಡ ಇದೆ. ನಾವು ಎಲ್ಲ ಒಂದು ದೇಶದ ಸಂವಿಧಾನದ ಲಕ್ಷಣಗಳನ್ನು ನಾವಿಲ್ಲಿ ಕಲ್ತ್ಕೊಳ್ಬೇಕಾಗ್ತದೆ. ತುಂಬಾ ಸುಲಭ ಇದೆ, ಅರ್ಥ ಮಾಡಿಕೊಂಡು ಓದ್ಕೊಂಡ್ರೆ ಅದು ಬೇಗನೆ ನಮಗೆ ಬರ್ತದೆ. ನಾನು ನಿಮಗೆ ಯಾವ ರೀತಿ ಅದನ್ನು ಓದ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ. ಇನ್ನು ಪ್ರಧಾನಮಂತ್ರಿಯ ಕಾರ್ಯಗಳು, ಪಾತ್ರಗಳು ಓದ್ಕೊಳ್ಬೇಕು. ಹಾಗೆಯೇ ಸಾಮಾನ್ಯ ಸಭೆ, ಒಂದು ಬ್ರಿಟನ್ ಆರಂಭದಲ್ಲಿ ಬ್ಲಾಕ್ 1ರಲ್ಲಿ ಅವರು ಏನು ಮಾಡಿದ್ದಾರೆ ಅಂದರೆ ಬ್ರಿಟನ್ನಿನ ಬಗ್ಗೆ ಹೇಳಿದ್ದಾರೆ. ಬ್ರಿಟನ್ನಿನ ಸಂವಿಧಾನದ ಲಕ್ಷಣ, ಅಲ್ಲಿನ ಪ್ರಧಾನಮಂತ್ರಿಗಳ ಕಾರ್ಯ, ಹಾಗೆಯೇ ಅಲ್ಲಿನ ಸಾಮಾನ್ಯ ಸಂಸತ್ತಿನ ರಚನೆ, ಕಾರ್ಯ ಅದೆಲ್ಲ ಕೇಳಿದ್ದಾರೆ. ಹಾಗೆಯೇ ಅದಾದ ನಂತರ ಅಲ್ಲಿಯೇ ಅಮೇರಿಕಾದ ಸಂವಿಧಾನದ ಲಕ್ಷಣವನ್ನು ಕೂಡ ಓದ್ಕೊಳ್ಬೇಕು. ಇದಾದ ನಂತರ ಬ್ಲಾಕ್ 2ರಲ್ಲಿ ನೋಡಿದರೆ ಅಮೇರಿಕಾದ ಸಂವಿಧಾನದ, ಅಮೇರಿಕಾದ ಅಧಿಕಾರದ ಕಾರ್ಯಗಳು, ಪಕ್ಷ ಪದ್ಧತಿ ಮತ್ತು ಒತ್ತಡ ಗುಂಪುಗಳ ಲಕ್ಷಣಗಳು, ಸ್ವಿಸ್ ಕಾರ್ಯಾಂಗ ಅದೆಲ್ಲ ಅದರಲ್ಲಿ ಕಲ್ತುಕೊಳ್ಬೇಕು. ಹಾಗೆ ಬ್ಲಾಕ್ 3ರಲ್ಲಿ ನಾವು ನೋಡಿದರೆ ಫ್ರಾನ್ಸಿನ ಶಾಸಕಾಂಗದ ಅಧಿಕಾರ ಮತ್ತು ಕಾರ್ಯಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಫ್ರಾನ್ಸಿನ ಸಂವಿಧಾನಾತ್ಮಕ ಮಂಡಳಿ, ಆರ್ಥಿಕ ಸಾಮಾಜಿಕ ಮಂಡಳಿಯ ಬಗ್ಗೆ, ಹಾಗೆಯೇ ಫ್ರಾನ್ಸಿನ ಪಕ್ಷ ಪದ್ಧತಿ ಮತ್ತು ಲಕ್ಷಣಗಳ ಬಗ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಬ್ಲಾಕ್ 4ರಲ್ಲಿ ಜಪಾನಿನ ಸಂವಿಧಾನದ ಲಕ್ಷಣಗಳು, ಜಪಾನಿನ ಮಂತ್ರಿಮಂಡಲದ ಕಾರ್ಯಗಳು, ಪಾತ್ರಗಳು, ಹಾಗೆಯೇ ಚೀನಾ ಸಂವಿಧಾನದ ಸ್ಟೇಟ್ ಕೌನ್ಸಿಲಿಂಗ್ನ ಬಗ್ಗೆ ಕೇಳಿದ್ದಾರೆ. ಹಾಗೆ ಚೀನಾದ ಕಮ್ಯುನಿಸ್ಟ್ ಪಕ್ಷ ಸಂಘಟನೆಯ ಪಾತ್ರಗಳನ್ನು ಕೂಡ ಓದ್ಕೊಳ್ಬೇಕು. ಚೀನಾ ಶಾಸಕಾಂಗ ಅಧಿಕಾರ ಮತ್ತು ಕಾರ್ಯಗಳನ್ನು ಕೂಡ ಓದ್ತಾ ಹೋಗಬೇಕಾಗುತ್ತೆ. ಇದರಲ್ಲಿ ನೀವು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಇಲ್ಲಿ ನಾವು ಬೇರೆ ದೇಶದ ಸಂವಿಧಾನಗಳು, ಅಲ್ಲಿನ ಆಡಳಿತಗಳು, ಅಲ್ಲಿನ ರಾಜಕೀಯ ಪಕ್ಷಗಳ ಬಗ್ಗೆ ತಿಳಿದುಕೊಳ್ಳುವುದರಿಂದ ನಾವು ಆ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತು ನಂತರ ಬರಿಬೇಕಾಗ್ತದೆ. ಹಾಗೆಯೇ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳು ಅಂದರೆ ಸಂವಿಧಾನದ ಲಕ್ಷಣಗಳಿದೆಯಲ್ಲ, ಬ್ರಿಟನ್ನಿದು, ಅಮೇರಿಕಾ, ಜಪಾನ್ ಈ ರೀತಿಯಾದ ಎಲ್ಲ ಸಂವಿಧಾನದ ಲಕ್ಷಣಗಳನ್ನು ನೀವು ಕಲ್ತ್ಕೊಳ್ಬೇಕಾಗ್ತದೆ. ಹಾಗೆಯೇ ಮತ್ತೊಂದು ನೆನಪಲ್ಲಿರಬೇಕು, ಪ್ರತಿಯೊಂದು ಸಂವಿಧಾನ ಅಂತ ಹೇಳಿದ ಕೂಡಲೇ ಯಾವುದೇ ಒಂದು ದೇಶದ ಸಂವಿಧಾನ ಅಂತ ಹೇಳಿದ ತಕ್ಷಣ ಅದು ಹೆಚ್ಚೇನು ಬದಲಾವಣೆಗಳಿರುವುದಿಲ್ಲ, ಒಂದು ಸ್ವಲ್ಪ ಪ್ರಮಾಣದ ಬದಲಾವಣೆಗಳಿರ್ತದೆ. ಅದನ್ನು ನಾವು ಒಮ್ಮೆ ನೋಡ್ಕೊಳ್ಬೇಕಾಗ್ತದೆ. ಈಗ ನಾವು ಆರಂಭದಲ್ಲಿ ಬ್ರಿಟನ್ನ ಸಂವಿಧಾನದ ಲಕ್ಷಣಗಳು ಹೇಗೆ, ಬ್ರಿಟನ್ನ ಸಂವಿಧಾನದ ಲಕ್ಷಣಗಳಲ್ಲಿ ಏನಿದೆ, ಅದು ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ಲಿಖಿತ ಸಂವಿಧಾನ ಅಲ್ಲ, ಬರೆದಿರುವಂಥ ಸಂವಿಧಾನ ಅಲ್ಲ. ನಾವೆಲ್ಲ ಲಿಖಿತ ಸಂವಿಧಾನ ಅಂತ ಹೇಳಿದರೆ ಅಲ್ಲಿ ಅಂದರೆ ಬ್ರಿಟನ್ ದೇಶದಲ್ಲಿ ಅಲ್ಲಿ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಅದನ್ನು ಸರಿಯಾಗಿ ನೆನಪಲ್ಲಿಡಿ ಸ್ನೇಹಿತರೆ, ಬರೆಯುವಂಥ ಸಂವಿಧಾನ ಅಲ್ಲಿಲ್ಲ, ಬರೆಯದೇ ಇರುವಂಥ ಸಂವಿಧಾನ ಇರುವಂಥದ್ದು. ಅಲ್ಲಿ ಸಂಪ್ರದಾಯಗಳು, ಪದ್ಧತಿಗಳು, ರೂಢಿಗಳು, ಒಪ್ಪಂದಗಳು, ಒಡಂಬಡಿಕೆಗಳು ಮೊದಲಾದವುಗಳ ಆಧಾರದ ಮೇಲೆ ಈ ಸಂವಿಧಾನವನ್ನು ಹೇಳುವಂಥದ್ದು. ಆದ್ದರಿಂದ ಬ್ರಿಟನ್ ಸಂವಿಧಾನದಲ್ಲಿ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ, ನಮ್ಯವಾಗಿರುವಂತಹ ಸಂವಿಧಾನ, ಸಂಸತ್ತಿನ ಪರಮಾಧಿಕಾರ, ಸಂವಿಧಾನದ ಸಿದ್ಧಾಂತ ಹಾಗೂ ಕಾರ್ಯಾಚರಣೆಗಳಲ್ಲಿ ವಿಭಿನ್ನತೆ, ಏಕಾತ್ಮಕ ಮಾದರಿಯ ಸರಕಾರ, ಸಂಸದೀಯ ಕಾರ್ಯಾಂಗದ ವ್ಯವಸ್ಥೆ, ಕಾನೂನಿನ ಆಧಿಪತ್ಯ, ದ್ವಿಪಕ್ಷ ಪದ್ಧತಿ, ಅಧಿಕಾರ ಪ್ರತ್ಯೇಕತಾ ತತ್ವ, ಮೂಲಭೂತ ಹಕ್ಕುಗಳು, ತಾಳ್ಮೆ ಮತ್ತು ಸಹಿಷ್ಣುತೆಯ ಲಕ್ಷಣಗಳು. ಇದರ ಕೆಲವೊಂದು ಲಕ್ಷಣಗಳು ಇನ್ನಿತರ ದೇಶಗಳ, ಅಂದರೆ ನಮ್ಮ ದೇಶವನ್ನು ಕೂಡ ಸೇರಿಸಿ ನಾನು ಹೇಳುವಂಥದ್ದು, ಇನ್ನಿತರ ಎಲ್ಲ ದೇಶಗಳನ್ನು ಕೂಡ ನೋಡಿದರೆ ಸಂವಿಧಾನದಲ್ಲಿ ಸಾಕಷ್ಟು ಒಂದೇ ರೀತಿಯಲ್ಲಿದ್ದರೂ ಕೂಡ ಕೆಲವೊಂದು ಬದಲಾವಣೆಗಳನ್ನು ಕಾಣ್ಬೋದು. ಎಲ್ಲ ಮೂಲಭೂತ ಹಕ್ಕುಗಳಿರುವಂಥದ್ದು, ಮೂಲಭೂತ ಕರ್ತವ್ಯಗಳಿರುವಂಥದ್ದು ಅದು ಪ್ರತಿಯೊಂದು ದೇಶದಲ್ಲಿಯೂ ಕೂಡ ಇರುವಂಥದ್ದು. ತಾಳ್ಮೆ, ಸಹಿಷ್ಣುತೆಯ ಲಕ್ಷಣಗಳು ಕೂಡ ಹಾಗೆ. ಆಮೇಲೆ ಇಲ್ಲಿ ಮತ್ತೊಂದು ನೆನಪಲ್ಲಿಡಬೇಕು, ಬ್ರಿಟನ್ನಲ್ಲಿ ಅಲಿಖಿತ ಇರುವಂಥದ್ದು, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ. ಇದನ್ನು ನೀವು ಒಂದು ಬುಕ್ಕಲ್ಲಿ ಅಥವಾ ಒಂದು ಪೇಪರಲ್ಲಿ ಪಾಯಿಂಟ್ಸ್ಗಳನ್ನು ಮಾತ್ರ ಬರಿತಾ ಹೋಗ್ಬೋದು. ಅದರ ಜೊತೆಗೆ ನೀವು ಒಂದು ಈಗ ಕಾಲಮ್ ಥರ ಮಾಡಿ ಬ್ರಿಟನ್, ಅಮೇರಿಕಾ, ಜಪಾನ್ ಅಂತ ಬರೆದು ಸಂವಿಧಾನದ ಲಕ್ಷಣಗಳ ಪಾಯಿಂಟ್ಸ್ಗಳನ್ನು ಬರಿಬೇಕು. ಆ ಪಾಯಿಂಟ್ಸ್ಗಳ ಸಂಪೂರ್ಣ ಲಕ್ಷಣವನ್ನು ಬರೆದಾಗ ಯಾವ ದೇಶದಲ್ಲಿ ಯಾವ ಲಕ್ಷಣಗಳು ವ್ಯತ್ಯಾಸ ಇದೆ ಅಂತ ನಮಗೆ ಆವಾಗ ಗೊತ್ತಾಗ್ತದೆ. ಇದರಲ್ಲಿ ನಾವು ನಿಮಗೆ ಇದು ತೋರಿಸ್ತೇನೆ, ಅಮೇರಿಕಾದ ಸಂವಿಧಾನ ಲಕ್ಷಣವನ್ನು ತೋರಿಸ್ತೇನೆ. ಇದರಲ್ಲೇ ನೋಡಿ, ಈಗ ನಾವು ಬ್ರಿಟನ್ನ ಸಂವಿಧಾನ ಲಕ್ಷಣವನ್ನು ಓದಿದ್ದೇವೆ. ಹಾಗೆ ನಿಮಗೆ ಈಗ ಅಮೇರಿಕಾದ ಸಂವಿಧಾನದ ಲಕ್ಷಣಗಳಲ್ಲಿ ಏನು ವ್ಯತ್ಯಾಸ ಇದೆ ಅಂತ ಹೇಳ್ತಾ ಹೋಗ್ತೇನೆ ನೋಡಿ. ಇದು ಅಮೇರಿಕಾದ ಸಂವಿಧಾನ ಲಕ್ಷಣ ನೋಡಿ. ಅಮೇರಿಕಾದ ಸಂವಿಧಾನ ಯಾವ ರೀತಿ ಇದೆ ಅಂದರೆ ಅದು ಲಿಖಿತ ಸಂವಿಧಾನ ಇದೆ ನೋಡಿ, ಇಲ್ಲಿ ಅದು ಬದಲಾವಣೆ ಇದೆ. ಬ್ರಿಟನ್ ಸಂವಿಧಾನದಲ್ಲಿ ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ ಇರುವಂಥದ್ದು.
ಆದರೆ ಅಮೇರಿಕಾದ ಸಂವಿಧಾನ ಏನಿದೆ, ಲಿಖಿತ ಸಂವಿಧಾನ, ಅಂದರೆ ಬರೆದಿಟ್ಟುವಂಥ ಸಂವಿಧಾನ, ಬರೆದಿಟ್ಟಿರ್ತಾರೆ ಮೊದಲೇ. ಈಗ ಭಾರತದಲ್ಲೇ ನೋಡಿದರೆ ಲಿಖಿತ ಸಂವಿಧಾನ, ನಾವು ಎಲ್ಲ ಸಂವಿಧಾನದ ಒಂದು ಅನುಚ್ಛೇದ ಯಾವ ಯಾವ ಒಂದು ಇದರಲ್ಲಿ ಇದು ಇದೆ ಅನ್ನುವಂಥದ್ದನ್ನು ಸಂಪೂರ್ಣವಾಗಿ ಬರೆದಿಡ್ತೇವೆ. ಅದೇ ರೀತಿ ಅಮೇರಿಕಾದಲ್ಲಿಯೂ ಕೂಡ ಸಂವಿಧಾನವು ಲಿಖಿತವಾಗಿದೆ, ಲಿಖಿತ ಸಂವಿಧಾನವಾಗಿದೆ, ಬರೆದಿಡುವಂಥದ್ದು. ಆರಂಭದಲ್ಲಿ ಬ್ರಿಟನ್ನಿಂದ ಏನಿದೆ, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ ಇದೆ. ಅದೊಂಥರ ವಿಶೇಷವಾಗಿದೆ ನೋಡಿ ಬ್ರಿಟನ್ನಿದು. ಅಮೇರಿಕಾದಲ್ಲಿ ಸಾಧಾರಣವಾಗಿ ಎಲ್ಲ ಕಡೆ ಇರುವಂತೆ ಲಿಖಿತ ಸಂವಿಧಾನ ಇರುವಂಥದ್ದು. ಆಮೇಲೆ ಅಮೇರಿಕಾದ ಸಂವಿಧಾನ ಇದೆಯಲ್ಲ, ಅದು ತುಂಬ ಕಷ್ಟ ಇರುವಂಥದ್ದು, ಕಠಿಣ ಸಂವಿಧಾನ. ಅದು ಪುಟ ಸಂಖ್ಯೆ 53ರಲ್ಲಿದೆ. ನೀವು ಬೇಕಾದರೆ ಒಮ್ಮೆ ಒಂದು ಅರ್ಧ ಗಂಟೆಯಲ್ಲಿ ನಿಮಗೆ ಈ ಪಾಯಿಂಟ್ಸ್ಗಳನ್ನೆಲ್ಲ ಬರಿಬೋದು ಸ್ನೇಹಿತರೆ. ಒಂದು ಪೇಪರನ್ನು ತಗೊಳ್ಳಿ, ಅದರಲ್ಲಿ ಆರಂಭದಲ್ಲಿ ಮೇಲೆ ಬ್ರಿಟನ್, ಅಮೇರಿಕಾ, ಜಪಾನ್ ಈ ರೀತಿ ದೇಶದ ಹೆಸರನ್ನು ಹಾಕಿ ಸಂವಿಧಾನದ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಆವಾಗ ನಿಮಗೆ ಕಲೀಲಿಕ್ಕೂ ಸುಲಭ ಆಗ್ತದೆ, ನೆನಪಲ್ಲಿ ಕೂಡ ಉಳಿಲಿಕ್ಕೂ ಕೂಡ ಸಹಾಯ ಆಗ್ತದೆ. ಮೊದಲು ಆರಂಭದಲ್ಲಿ ಬ್ರಿಟನ್ ಇದು ಬರೆಯಿರಿ, ಅಲಿಖಿತ, ಬರೆದಿಡದ ಸಂವಿಧಾನ, ಇದು ಮೂಲಭೂತ ಹಕ್ಕುಗಳು, ಅದನ್ನೆಲ್ಲ ಬರಿತಾ ಹೋಗಿ. ನಂತರ ಅಮೇರಿಕದ ಸಂವಿಧಾನ ಲಕ್ಷಣದಲ್ಲಿ ಲಿಖಿತ ಸಂವಿಧಾನ, ಕಠಿಣ ಸಂವಿಧಾನ, ಗಣರಾಜ್ಯ, ಜನತಾ ಸಾರ್ವಭೌಮತ್ವ, ಹಕ್ಕುಗಳ ಪಟ್ಟಿ, ಒಕ್ಕೂಟ, ಅಧ್ಯಕ್ಷೀಯ ಮಾದರಿಯ ಸರಕಾರ, ಕ್ಯಾಬಿನೆಟ್, ದ್ವಿಪೌರತ್ವ, ದ್ವಿಸದನ ತತ್ವ, ನ್ಯಾಯಾಂಗ ಪುನರ್ವಿಮರ್ಶೆ, ಅಧಿಕಾರ ಪ್ರತ್ಯೇಕತಾ ಸಿದ್ಧಾಂತ ಮತ್ತು ತಡೆ ಸಮತೋಲನಗಳು, ಸಂವಿಧಾನದ ಶ್ರೇಷ್ಠತೆ. ಒಟ್ಟು 13 ಸಂವಿಧಾನದ ಲಕ್ಷಣಗಳಿದೆ ಸ್ನೇಹಿತರೆ. ಇದನ್ನು ನೀವು 2-3 ಸಲ ಹೇಳ್ಕೊಳ್ಳಿ, ಬಾರದಿದ್ದರೆ ಬಾಯ್ಪಾಠ ಆದರೂ ಮಾಡಿ ಕಲ್ತುಕೊಳ್ಳಿ ಸ್ನೇಹಿತರೆ. ತುಂಬಾ ಮುಖ್ಯವಾಗಿರುವಂಥದ್ದು, ವೆರಿ ವೆರಿ ಇಂಪಾರ್ಟೆಂಟ್. ಬ್ರಿಟನ್ ಸಂವಿಧಾನದ ಲಕ್ಷಣಗಳು, ಅಮೇರಿಕದ ಸಂವಿಧಾನ ಲಕ್ಷಣಗಳು, ಇದೆರಡರಲ್ಲಿ ಯಾವುದಾದ್ರೂ ಒಂದು ಲಕ್ಷಣವಾದರೂ ಅವರು ಕೊಟ್ಟೇ ಕೊಡುವಂಥದ್ದು, ಕೇಳಿಯೇ ಕೇಳುವಂತಹ ಪ್ರಶ್ನೆಗಳಾದ್ರಿಂದ ಅವುಗಳನ್ನೆಲ್ಲ ನೀವು ಸ್ಕಿಪ್ ಮಾಡಬಾರ್ದು, ಅವುಗಳನ್ನು ಓದ್ಕೊಳ್ಬೇಕು. ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ. ಯಾವುದು? ಬ್ರಿಟನ್ ಸಂವಿಧಾನದ ಲಕ್ಷಣಗಳು ಮತ್ತು ಅಮೇರಿಕಾದ ಸಂವಿಧಾನದ ಲಕ್ಷಣಗಳು. ಇನ್ನು ಹಾಗೆ ಬೇರೆ ದೇಶದ ಸಂವಿಧಾನದ ಲಕ್ಷಣಗಳನ್ನು ಕೂಡ ಓದ್ಕೊಳ್ಬೇಕು. ಸಂವಿಧಾನದ ಲಕ್ಷಣಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದನ್ನು ಅವರು ಕೇಳಿಯೇ ಕೇಳ್ತಾರೆ. ಅದನ್ನು ಅವರು ಯಾವುದಾದ್ರೂ ಒಂದು ದೇಶದ ಸಂವಿಧಾನವನ್ನಾದರೂ ಕೇಳ್ತಾರೆ. ಆದ್ದರಿಂದ ಅದನ್ನು ಓದ್ಕೊಳ್ಬೇಕು. ನಾನು ಇಲ್ಲಿ ನಿಮಗೆ ವ್ಯತ್ಯಾಸವನ್ನು ಹೇಳಿರುವಂಥದ್ದು, ಇದು ಅಮೇರಿಕಾದ ಸಂವಿಧಾನದ ಬಗ್ಗೆ ಹೇಳಿದೆ. ಆರಂಭದಲ್ಲಿ ನಾವು ಓದಬೇಕಾದ್ರೆ ಅದು ಬ್ರಿಟನ್ ಸಂವಿಧಾನದ ಲಕ್ಷಣಗಳು. ಇದರಲ್ಲಿ ಒಂದು ವ್ಯತ್ಯಾಸ ಇದೆ, ಅಲಿಖಿತ ಅಥವಾ ಬರೆದಿಡದ ಸಂವಿಧಾನ ಇರುವಂಥದ್ದು. ಇನ್ನು ನಮ್ಯ ಸಂವಿಧಾನ, ಇದರಲ್ಲಿ ನಮ್ಯ ಸಂವಿಧಾನ ಇದೆ, ಸೌಮ್ಯವಾಗಿರುವಂಥದ್ದು. ಆದರೆ ಅಮೇರಿಕ ಸಂವಿಧಾನದಲ್ಲಿ ಕಠಿಣ ಸಂವಿಧಾನ ಇದೆ. ಇನ್ನು ಮೂಲಭೂತ ಹಕ್ಕುಗಳಿರುವಂಥದ್ದು, ಸಹಿಷ್ಣುತೆ ಭಾವನೆ ಇರುವಂಥದ್ದು, ದ್ವಿಪಕ್ಷ ಪದ್ಧತಿ, ಅದೆಲ್ಲ ಸಾಧಾರಣವಾಗಿ ಎಲ್ಲ ಸಂವಿಧಾನದಲ್ಲಿ ಇರುವಂಥದ್ದೇ ಕಾಣ್ಬೋದು.
ಇನ್ನು ನೆಕ್ಸ್ಟ್ ನಾವು ನೋಡಲಿಕ್ಕೆ ಹೋದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನೋಡ್ತಾ ಹೋಗುವ. ನೋಡಿ, ಪ್ರಧಾನಮಂತ್ರಿ ಬ್ರಿಟನ್, ಇದು ಬ್ರಿಟನ್ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳೇನು, ಅಥವಾ ಬ್ರಿಟನ್ನ ಕ್ಯಾಬಿನೆಟ್ ಪದ್ಧತಿಯನ್ನು ವಿವರಿಸಿ ಅಂತ ಕೇಳ್ಬೋದು, ಅಥವಾ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳೇನು. ಇದನ್ನೆಲ್ಲ ಪಾಯಿಂಟ್ಸ್ಗಳನ್ನು ಬಾಯ್ಪಾಠ ಆದರೂ ಮಾಡಿಕೊಳ್ಳಿ ಸ್ನೇಹಿತರೆ. ಪಾಯಿಂಟ್ಸ್ಗಳು ನಿಮಗೆ ಸರಿಯಾಗಿ ಬಂತು ಅಂತಾದರೆ ಆ ಪಾಯಿಂಟ್ಸನ್ನು ನೋಡಿಕೊಂಡು ಆ ಪಾಯಿಂಟ್ಸ್ನ ವಿಚಾರವಾಗಿ ನಿಮಗೆ ಏನೆಲ್ಲ ವಿಚಾರಗಳು ಬರ್ತದೆ ಅಥವಾ ಯಾವ ರೀತಿ ಬರಿಬೋದು ಅಂತ ನಿಮಗೆ ಅದು ತಿಳಿತಾ ಹೋಗ್ತದೆ. ಮೊದಲಿಗೆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಬೇಕು. ಕ್ಯಾಬಿನೆಟ್ನ ರಚನೆ ಮಾಡುವಂಥದ್ದು, ಅದು ನಮ್ಮ ದೇಶದಲ್ಲಾದರೂ ಕೂಡ ಹಾಗೆ ಪ್ರಧಾನಮಂತ್ರಿಗೆ ಒಂದು ಮಂತ್ರಿಮಂಡಲವನ್ನು ರಚಿಸುವಂತಹ ಕಾರ್ಯ ಇರುವಂಥದ್ದು. ಮಂತ್ರಿಮಂಡಲವನ್ನು ರಚಿಸುವುದು ಮಾತ್ರ ಅಲ್ಲ, ಮಂತ್ರಿಗಳನ್ನು ಆಯ್ಕೆ ಮಾಡಿ ಆ ಮಂತ್ರಿಗಳಿಗೆ ಖಾತೆಯನ್ನು ಹಂಚುವಂಥದ್ದು. ನೀನು ನೀರಾವರಿ ಖಾತೆ, ನೀನು ಆರೋಗ್ಯ ಮಂತ್ರಿ, ನೀನು ಆ ಮಂತ್ರಿ ಈ ಮಂತ್ರಿ ಎನ್ನುವಂಥ ಖಾತೆಯನ್ನು ಹಂಚುವ ಕೆಲಸ ಕೂಡ ಯಾರಿಗಿರುವಂಥದ್ದು? ಪ್ರಧಾನ ಮಂತ್ರಿಗೆ ಇರುವಂಥದ್ದು. ಅಷ್ಟೇ ಅಲ್ಲದೆ ಅವರು ಒಂದು ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡುವಂಥದ್ದು. ಯಾರು ಮಂತ್ರಿಮಂಡಲ ಮತ್ತು ರಾಷ್ಟ್ರಪತಿಯರ ನಡುವೆ ಅವರು ಸಹಾಯ ಮಾಡುವಂಥದ್ದು ಅಥವಾ ವಿಷಯಗಳನ್ನು ಹಂಚಲಿಕ್ಕೆ ನಡುವೆ ಇರುವಂಥವರು. ಹಾಗೆ ಅವರು ನಾಯಕತ್ವವನ್ನು ವಹಿಸ್ತಾರೆ. ಯಾವುದರ ಮಂತ್ರಿಮಂಡಲದ ನಾಯಕರು ಕೂಡ ಆಗಿರ್ತಾರೆ. ಇನ್ನು ಮಂತ್ರಿಮಂಡಲವನ್ನು ಈ ಒಂದು ಕ್ಯಾಬಿನೆಟನ್ನು ವಜಾ ಮಾಡುವಂತಹ ಒಂದು ಕಾರ್ಯ ಕೂಡ ಅವರಿಗೆ ಇರುವಂಥದ್ದು. ಇದೆಲ್ಲ ಜನರಲ್ ಆಗಿರುವಂಥದ್ದು. ಅಂದರೆ ಇದು ನಿಮಗೆ ಗೊತ್ತಿರಬೇಕು, ಪ್ರಧಾನಮಂತ್ರಿಗೆ ಏನೆಲ್ಲ ಕೆಲಸ ಕಾರ್ಯಗಳಿರ್ತದೆ ಎನ್ನುವಂಥದ್ದು ನೀವು ಬಾಯ್ಪಾಠ ಮಾಡುವಂಥದ್ದಲ್ಲ, ಅಥವಾ ಇದು ನಿಮ್ಮ ತಲೆಯೊಳಗೆ ಯಾವಾಗಲೂ ವಿಚಾರಗಳು ಇರಬೇಕು. ಅಂದರೆ ಪ್ರಧಾನಮಂತ್ರಿ ಏನೆಲ್ಲ ಕೆಲಸಗಳನ್ನು ಮಾಡ್ತಾರೆ. ಒಂದು ನಾವು ಒಂದು ಸರ್ಕಾರ ಅಂತ ಬಂದಾಗ ಮಂತ್ರಿಮಂಡಲಗಳಿರ್ತಾರೆ, ಅನೇಕ ಮಂತ್ರಿಗಳಿರ್ತಾರೆ, ಬೇರೆ ಬೇರೆ ಇಲಾಖೆಗೆ ಬೇರೆ ಬೇರೆ ಮಂತ್ರಿಗಳನ್ನು ಕಾಣ್ತಾರೆ. ಈ ಮಂತ್ರಿಗಳನ್ನು ಒಂದು ಕ್ಯಾಬಿನೆಟನ್ನು ಆರಂಭ ಮಾಡುವಂಥದ್ದು, ಕ್ಯಾಬಿನೆಟ್ನ ರಚನೆ ಮಾಡುವಂಥ ಅಧಿಕಾರ ಯಾರಿಗಿರುವಂಥದ್ದು? ಪ್ರಧಾನಮಂತ್ರಿಗಿರುವಂಥದ್ದು. ಕ್ಯಾಬಿನೆಟನ್ನು ಮಾಡುವಂಥದ್ದು ಮಾತ್ರ ಅಲ್ಲ, ಮಂತ್ರಿಮಂಡಲವನ್ನು ರಚಿಸುವಂಥದ್ದು ಮಾತ್ರ ಅಲ್ಲ, ಮಂತ್ರಿಗಳಿಗೆ ಖಾತೆಯನ್ನು ಹಂಚುವಂತಹ ಅಧಿಕಾರಗಳು ಕೂಡ ಅವರಿಗೆ ಇರುವಂಥದ್ದು. ಒಂದು ಕ್ಯಾಬಿನೆಟನ್ನು ವಜಾ ಮಾಡುವಂಥದ್ದು, ವಿಸರ್ಜನೆ ಮಾಡುವಂಥ ಅಧಿಕಾರ ಇದೆ. ಸಂಪರ್ಕ ಸೇತುವೆಯಾಗಿ ಅವರು ಕೆಲಸವನ್ನು ಮಾಡ್ತಾರೆ. ಅವರು ಒಬ್ಬರು ನಾಯಕರಾಗಿರ್ತಾರೆ, ಈ ಮಂತ್ರಿಮಂಡಲದ ಒಂದು ನಾಯಕರಾಗಿರ್ತಾರೆ, ಒಂದು ಸಂಯೋಜನಾಧಿಕಾರಿಯಾಗಿರ್ತಾರೆ. ಜವಾಬ್ದಾರಿಯಿಂದ ಅವರು ಹೊಣೆಗಾರಿಕೆಯನ್ನು ಹೊತ್ತಿರ್ತಾರೆ. ಅನೇಕ ಸಲಹೆಗಳನ್ನು ಕೊಡುವಂತಹ ಅಧಿಕಾರ ಅವರಿಗೆ ಕೂಡ ಇರ್ತದೆ. ನೇಮಕ ಮಾಡುವಂಥದ್ದು, ಅವರನ್ನು ನೇಮಕ ಮಾಡುವಂಥದ್ದು, ರಕ್ಷಣಾ ಪಡೆಯ ಮುಖ್ಯಸ್ಥರನ್ನೆಲ್ಲ ನೇಮಕ ಮಾಡುವಂಥ ಅಧಿಕಾರಗಳೆಲ್ಲ ಇರುವಂಥದ್ದು. ಈಗ ಒಂದು ರಕ್ಷಣಾ ಪಡೆ ಇರ್ತದೆ ಅಲ್ವಾ, ನಮ್ಮ ರಕ್ಷಣೆಯ ಪಡೆಗಳು, ಆ ಪಡೆಗಳಿಗೆ ಅಧಿಕಾರಿಗಳನ್ನೆಲ್ಲ ನೇಮಕ ಮಾಡುವಂತಹ ಒಂದು ಹಕ್ಕು ಇರುವಂಥದ್ದು ಪ್ರಧಾನಮಂತ್ರಿಗೆ. ಈ ರೀತಿಯಾದ ಜನರಲ್ ವಿಷಯಗಳು ನಿಮಗೆ ಗೊತ್ತಿರಬೇಕು. ಅಂದರೆ ಪ್ರಧಾನಮಂತ್ರಿಗೆ ಈ ರೀತಿಯ ಕೆಲಸಗಳು ಇರ್ತದೆ. ಅದು ನಮ್ಮ ದೇಶದಲ್ಲಿ ಆಗಿರ್ಬೋದು, ಬೇರೆ ದೇಶದಲ್ಲಿ ಆಗಿರ್ಬೋದು, ಪ್ರಧಾನಮಂತ್ರಿಗೆ ಹಲವಾರು ಕೆಲಸಗಳಿರ್ತದೆ. ಅದರಲ್ಲಿ ಮುಖ್ಯವಾಗಿ ಇದೇ ರೀತಿ ಇರುವಂಥದ್ದು ಕ್ಯಾಬಿನೆಟ್ನ ರಚನೆ ಮಾಡುವಂಥದ್ದು, ಖಾತೆಗಳ ಹಂಚಿಕೆ ಮಾಡುವಂಥದ್ದು, ಕ್ಯಾಬಿನೆಟ್ನ ಅಧ್ಯಕ್ಷ, ಸಂಯೋಜನಾಧಿಕಾರಿಯಾಗಿ, ಸಾಮಾನ್ಯ ಸಭೆಯ ನಾಯಕ, ವಿಸರ್ಜನಾಧಿಕಾರ, ಸಂಪರ್ಕ ಸೇತುವೆ, ರಾಜನಿಗೆ ಮುಖ್ಯ ಸಲಹೆಗಾರ, ನೇಮಕಾಧಿಕಾರ, ವಿದೇಶಾಂಗ ವ್ಯವಹಾರ ನಿಯಂತ್ರಣ, ಹಣಕಾಸಿನ ನಿಯಂತ್ರಣ, ವಿವಿಧ ಸಮಿತಿಗಳ ಅಧ್ಯಕ್ಷ. ವಿವಿಧ ಸಮಿತಿಗಳ ಅಧ್ಯಕ್ಷ. ಒಮ್ಮೆ ಅರ್ಥ ಮಾಡಿಕೊಂಡು ಪಾಯಿಂಟ್ಸ್ಗಳನ್ನು ಕಲಿಯಿರಿ. ಸ್ವಲ್ಪ ಆ ಪಾಯಿಂಟ್ಸ್ಗಳನ್ನು ನೀವು ನಿಮಗೆ ನೆನಪಾಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಅಂತಂದರೆ ಆ ಪಾಯಿಂಟ್ಸನ್ನು ಸ್ವಲ್ಪ ಬಾಯ್ಪಾಠ ಮಾಡಿ ಆದರೂ ಕಲಿಯಿರಿ ಸ್ನೇಹಿತರೆ. ನೀವು ಆ ಆರಂಭದಲ್ಲಿ ಅಂದರೆ ಪ್ರಥಮ BA ರಾಜ್ಯಶಾಸ್ತ್ರವನ್ನು ನೀವು ಓದಬೇಕಾದ್ರೆ ನೀವು ಓದಿರ್ತೀರಿ, ನಮ್ಮ ಪ್ರಧಾನಮಂತ್ರಿಯ, ಭಾರತ ದೇಶದ ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸಿ ಅಂತ ಪ್ರಶ್ನೆ ಇದೆ. ಹಾಗೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಕೂಡ ಪ್ರಶ್ನೆ ಬಂದಿದೆ, ಅದನ್ನು ಓದಿರ್ತೀರ. ಅದೇ ರೀತಿಯಲ್ಲಿಯೂ ಕೂಡ ಬ್ರಿಟನ್ನ ಪ್ರಧಾನಮಂತ್ರಿ ಕೂಡ ಕೆಲಸ ಕಾರ್ಯಗಳು ಇರುವಂಥದ್ದನ್ನು ಕಾಣ್ಬೋದು. ಇನ್ನು 10 ಅಂಕಕ್ಕೆ ಬ್ರಿಟನ್ನಿನ ಸಾಮಾನ್ಯ ಸಭೆಯ ರಚನೆಯ ಬಗ್ಗೆ. ಸಾಮಾನ್ಯ ಸಭೆಯ ರಚನೆಯನ್ನು ಮಾಡುವಾಗ ಯಾವ ಒಂದು ನಿಯಮ ಪಾಲಿಸಬೇಕು, ಅರ್ಹತೆಗಳೇನು ಅಂದರೆ 25 ವರ್ಷ ವಯಸ್ಸಾಗಿರಬೇಕು, ಬುದ್ಧಿಭ್ರಮಣೆಗೆ ಒಳಗಾಗಿರಬಾರ್ದು, ದಿವಾಳಿಕೋರರಾಗಿರಬಾರ್ದು, ನ್ಯಾಯಾಲಯದಲ್ಲಿ ಹೆಚ್ಚು ಕಾಲ ಅಪರಾಧದ ಕಾರಣಕ್ಕಾಗಿ ಕಠಿಣ ಶಿಕ್ಷೆ ಅನುಭವಿಸಿರಬಾರದು. ಇದೆಲ್ಲ ಅರ್ಹತೆಗಳು. ಇನ್ನು ಸಾಮಾನ್ಯ ಸಭೆಯಲ್ಲಿ ಶಾಸನೀಯ ಅಧಿಕಾರ, ಹಣಕಾಸು ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಚರ್ಚಾ ಕಾರ್ಯಗಳು, ಅಧಿವೇಶನ ಮತ್ತು ಸೌಲಭ್ಯಗಳು ಇದೆಲ್ಲವೂ ಕೂಡ ಬರ್ತದೆ. ಅದನ್ನು ಒಮ್ಮೆ ಓದ್ಕೊಳ್ಳಿ. ಬ್ರಿಟನ್ನ ನ್ಯಾಯಾಂಗದಲ್ಲಿ ಇದು ನಿಮಗೆ ಸ್ವಲ್ಪ ಗೊತ್ತಿರಲಿ. ಬ್ರಿಟನ್ನ ನ್ಯಾಯಾಂಗದ ಲಕ್ಷಣಗಳನ್ನು ನೋಡಿದರೆ ಅಲ್ಲಿ ಯಾವ ರೀತಿ ಇರ್ತದೆ ಅಂದರೆ ಏಕರೂಪನಾದ ಸಂಘಟನಾ ವ್ಯವಸ್ಥೆ ಇಲ್ಲ, ಪ್ರತ್ಯೇಕ ಆಡಳಿತಾತ್ಮಕ ನ್ಯಾಯಾಲಯಗಳಿಲ್ಲ, ಅಂದರೆ ಬೇರೆ ಆಡಳಿತವನ್ನು ಮಾಡುವಂತಹ ನ್ಯಾಯಾಲಯಗಳಿಲ್ಲ, ಏಕರೂಪವಾದ ಸಂಘಟನಾ ವ್ಯವಸ್ಥೆ ಇಲ್ಲ, ಇಂಗ್ಲೆಂಡ್ ಮತ್ತು ವೆಲ್ಸನ್ ನ್ಯಾಯಾಲಯಗಳ ಐಕ್ಯತೆಯನ್ನು ಅದು ಹೊಂದಿರ್ತದೆ. ಈ ಒಂದು 3 ಪಾಯಿಂಟ್ ಸ್ವಲ್ಪ ಅಂದರೆ ಆ ಪಾಯಿಂಟ್ಸ್ ನೀವು ನೆನಪಿರಲಿ. ಒಂದು ವೇಳೆ 5 ಅಂಕಕ್ಕೆ ಅವರು ಕೇಳಿದಾಗ ನಮಗೆ ಒಂದು ಗೊತ್ತಿಲ್ಲ ಅನ್ನೋದಕ್ಕೆ ಆ ಪಾಯಿಂಟ್ಸ್ಗಳನ್ನು ಬರೆದಾದ್ರೂ ನಮಗೆ ವಿವರಿಸ್ಬೋದು. ಇದು ನಾನಾಗಲೇ ತಿಳಿಸಿರುವಂತೆ ಅಮೇರಿಕಾದ ಸಂವಿಧಾನದ ಲಕ್ಷಣಗಳು, ಇದನ್ನು ಓದ್ಕೊಳ್ಳಿ. ಇಲ್ಲಿ ಒಂದು ಬದಲಾವಣೆ, ಲಿಖಿತ ಸಂವಿಧಾನ. ಆಮೇಲೆ ಇದು ನಮ್ಯವಾಗಿಲ್ಲ, ಅಂದರೆ ಸೌಮ್ಯವಾಗಿಲ್ಲ, ಇದು ಕಠಿಣವಾಗಿರುವಂಥ ಸಂವಿಧಾನ. ಈ ಎರಡು ಸಂವಿಧಾನ ಸ್ವಲ್ಪ ಬದಲಾವಣೆಗಳನ್ನು ಕಾಣಬಹುದು. ಇನ್ನು ಗಣರಾಜ್ಯ, ಜನತಾ ಸಾರ್ವಭೌಮ, ಹಕ್ಕುಗಳ ಪಟ್ಟಿ, ಒಕ್ಕೂಟ, ಅಧ್ಯಕ್ಷೀಯ ಮಾದರಿಯ ಸರ್ಕಾರ, ಕ್ಯಾಬಿನೆಟ್, ದ್ವಿಪೌರತ್ವ, ದ್ವಿಸದನದ ತತ್ವ, ನ್ಯಾಯಾಂಗ ಪುನರ್ವಿಮರ್ಶೆ, ಅಧಿಕಾರ ಪ್ರತ್ಯೇಕತಾ ಸಿದ್ಧಾಂತ.
ಮತ್ತು ಸಂವಿಧಾನದ ಶ್ರೇಷ್ಠತೆ. ನಾನು ಅದನ್ನು ನಿಮಗೆ ತಿಳಿಸಿದಂತೆ ನೀವೊಂದು ಪೇಪರಲ್ಲಿ ಒಂದು ಖಾಲಿ ಪೇಪರ್, ಒಂದು ಖಾಲಿ ಶೀಟ್ನಲ್ಲಿ ತಗೊಂಡು ಅಥವಾ ಒಂದು ಪುಸ್ತಕದಲ್ಲಿ ಸಂವಿಧಾನ ಅಂತ ಬರೆದು ಸಂವಿಧಾನದ ಲಕ್ಷಣಗಳು ಬರೆದು ಎಲ್ಲ ದೇಶದ ಸಂವಿಧಾನದ ಪಾಯಿಂಟ್ಸ್ಗಳನ್ನು ಜಸ್ಟ್ ಬರಿತಾ ಹೋಗಿ ಸ್ನೇಹಿತರೆ. ಆವಾಗ ನಿಮಗೆ ಎಲ್ಲ ಪುಸ್ತಕಗಳನ್ನು ಹುಡುಕಿ ಸಂವಿಧಾನ ಲಕ್ಷಣಗಳನ್ನು ಹುಡುಕಬೇಕಂತ ಇಲ್ಲ, ನೀವು ಅದರಲ್ಲಿ ನೋಡಿಕೊಂಡು ಓದ್ಕೊಳ್ಬೋದು. ಇನ್ನು ಅಮೇರಿಕಾದ ರಾಷ್ಟ್ರಾಧ್ಯಕ್ಷರು, ಆವಾಗ ನಾವು ಓದಿದ್ದು ಬ್ರಿಟನ್ನ ರಾಷ್ಟ್ರಾಧ್ಯಕ್ಷರು. ಇಲ್ಲಿ ರಾಷ್ಟ್ರಾಧ್ಯಕ್ಷರು ಅಮೇರಿಕದ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು ಕೇಳಿದಾಗ ನಾವು ಮೊದಲೇ ಓದಿರುವಂತೆ ಅಥವಾ ನಾವು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ಓದಿರುವಂತೆ ಎಲ್ಲವೂ ಕೂಡ ಒಂದೇ ರೀತಿಯಲ್ಲಿರುವಂಥದ್ದು. ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ, ಕಾರ್ಯಾಂಗದ ಅಧಿಕಾರ, ಶಾಸಕಾಂಗದ ಅಧಿಕಾರ, ಹಣಕಾಸಿನ ಅಧಿಕಾರ, ಅದರೊಳಗಿರುವಂಥ ವಿಚಾರ ಏನು ಅಂತ ಸಮಯಾವಕಾಶ ಇದ್ದರೆ ನೀವು ಅದನ್ನು ಓದ್ಕೊಳ್ತಾ ಹೋಗಿ. ನೋಡಿ, ಇಲ್ಲೊಂದು ಪ್ರಶ್ನೆ ಪತ್ರಿಕೆ ಇದೆ ನೋಡಿ, 2023ರ ಪ್ರಶ್ನೆ ಪತ್ರಿಕೆ ಇದೆ. ಇದರಲ್ಲಿ 5 ಅಂಕಕ್ಕೆ ಬಂದಂತಹ ಪ್ರಶ್ನೆಗಳಲ್ಲಿ ಸ್ವಿಸ್ನ ಫೆಡರಲ್ ಕೌನ್ಸಿಲ್ನ ವಿಶಿಷ್ಟ ಲಕ್ಷಣಗಳಿದೆ, ಫ್ರಾನ್ಸ್ನ ಪಕ್ಷ ಪದ್ಧತಿಯ ಲಕ್ಷಣಗಳು, ಶ್ರೀಮಂತ ಸಭೆಯ ರಚನೆ, ಜಪಾನ್ನ ನಾಗರಿಕರ ಕರ್ತವ್ಯಗಳು, ಚೀನಾದ ಸ್ಟೇಟ್ ಕೌನ್ಸಿಲ್ನ ಪಾತ್ರ, ಬ್ರಿಟನ್ ಪ್ರಧಾನಮಂತ್ರಿಯ ಪಾತ್ರ ಮತ್ತು ಕಾರ್ಯಗಳು. ನೋಡಿ, ಈ ಥರ ಎಲ್ಲ ಇದೆ. ಅಂದರೆ ನಾವು ಹೆಚ್ಚು ಅವುಗಳನ್ನು ನೋಡಿಕೊಂಡು ಪರೀಕ್ಷೆಯ ಹಿಂದಿನ ದಿವಸ ಎಲ್ಲ ನಾವು ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಂಡು ಹೋದರೆ ನಮಗೆ ಕೆಲವೊಂದು ಟೆನ್ಷನ್ ಆಗ್ತದೆ. ಅಂದರೆ ಅದನ್ನು ಓದಲಿಲ್ಲ, ಇದನ್ನು ಓದಲಿಲ್ಲ ಎನ್ನುವಂಥದ್ದು. ನಾವು ಆರಂಭದಲ್ಲಿ ಯಾವ ರೀತಿ ಓದ್ತಾ ಹೋಗ್ತೇವೆ ಅದನ್ನೆಲ್ಲ ನೋಡ್ತಾ ಹೋದರೆ ಆಯಿತು. ಆರಂಭದಲ್ಲಿ ಸಂವಿಧಾನದ ಲಕ್ಷಣಗಳನ್ನೆಲ್ಲ ನೋಡ್ತಾ ಹೋಗಿ, ಅದಾದ ನಂತರ ಕೆಲವೊಂದು ಯಾವುದು ತುಂಬಾ ಮುಖ್ಯವಾಗಿರುವಂಥ 5 ಅಂಕದ ಪ್ರಶ್ನೆಗಳೆಲ್ಲ ಇರ್ತದೆ, ಅದನ್ನು ನೋಡ್ಕೊಳ್ತಾ ಹೋಗಬೇಕು. ಹಾಗೆ ಇನ್ನು ಇದರ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇದನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಮುಂದುವರಿಸೋಣ, ಅಭ್ಯಾಸವನ್ನು ಮುಂದುವರಿಸುವ. ಧನ್ಯವಾದಗಳು.